ಸುಂಠಾಣ ಮಠದ ವಾಲ್ ಪೋಸ್ಟರ್ ಬಿಡುಗಡೆ ಮಾಡಿದ ಶ್ರೀಗಳು. ತೊಗರಿಯ ನಾಡು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕು ಸೂಗೂರು ಶಾಖಾ ಮಠದ ಸುಂಠಾಣ ಗುರುಭವನ ಲೋಕಾರ್ಪಣೆ ಹಾಗೂ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಪುರಾಣ ಮತ್ತು ಮಠದ ಪೀಠಾಧಿಪತಿಗಳಿಗೆ ನಾಡಿನ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮದ ವಾಲ್ ಪೋಸ್ಟರ್ ಬಿಡುಗಡೆ ಮಾಡಿದ ಶ್ರೀಗಳು. ಕಾಳಗಿ ಸುಂಠಾಣ ಗ್ರಾಮದ ಭಕ್ತರ ಸಮ್ಮುಖದಲ್ಲಿ ಶ್ರೀ ರುದ್ರಮುನೇಶ್ವರ ಹಿರೇಮಠ ಸೂಗೂರು ಸುಂಠಾಣ ಶಾಖಾ ಮಠದ ಪೂಜ್ಯ ಶ್ರೀ ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನರುದ್ರಮುನಿ ಶಿವಾಚಾರ್ಯರು ಬಿಡುಗಡೆ ಮಾಡಿದರು. ಪುರಾಣ ಪ್ರವಚನ ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಫೆಬ್ರವರಿ ಏಳರವರೆಗೆ ಗಡಿಗೌಡಗಾಂವ್ ಶ್ರೀ ಹಾವಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಶ್ರೀ ಡಾಕ್ಟರ್ ಶಾಂತವೀರ ಶಿವಾಚಾರ್ಯರು ನಡೆಸಿಕೊಡಲಿದ್ದಾರೆ. ಹೀಗಾಗಿ ಸೂಗೂರು, ಸುಂಠಾಣ ಸೇರಿದಂತೆ ಸುತ್ತಲಿನ ಗ್ರಾಮಗಳ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಗುರುಭವನ ಲೋಕಾರ್ಪಣೆ ಸೇವಾ ಸಮಿತಿಯವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸದಾಶಿವ ಪಾಟೀಲ್, ಕಾಶಿನಾಥ್ ಮಾಲಿ ಬಿರಾದರ್, ರೈತ ಮುಖಂಡ ವೀರಣ್ಣ ಗಂಗಾಣಿ, ಅಮಿತ್ ಪಾಟೀಲ್, ಗುಂಡಯ್ಯ ಗುತ್ತೇದಾರ್, ವಿನೋದ್ ಭಂಡಾರಿ, ಸಂತೋಷ್ ರಾಥೋಡ್, ಶಿವಕುಮಾರ್ ಕೋರಿ, ಶಂಕರ್ ಬಿರಾದಾರ್, ಅನಿಲ್ ಇಟಗಿ, ಹನುಮಂತ ಬಶೆಟ್ಟಿ, ಸೂರ್ಯಕಾಂತ್ ಪೂಜಾರಿ, ಬಾಬು ಬಶೆಟ್ಟಿ, ಹನುಮಂತ ದೊಡಮನಿ, ಉಮಾಕಾಂತ್ ಇಟಗಿ, ದಿಲೀಪ್ ಕಾಳೆ ಸೇರಿದಂತೆ ಗ್ರಾಮದ ತಾಯಂದಿರು, ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಎಸ್ವಿ ಗಂಗಾಣಿ.
ನೀವು ಬರ್ರಿ ಗೌಡ್ರೆ, ಅವ್ರು ಕೊಡ್ರಿ ಅಣ್ಣ. ನೀವು ಬರ್ರಿ, ನೀವು ಇಬ್ರು ಬರ್ರಿ, ಅವ್ರು ಮಾಡ್ತಾರ.
ಅವ್ರು ತೆಗಿತಾರ ಬರ್ರಿ.
ಬರ್ರಿ ಬರ್ರಿ ಅಣ್ಣ, ಬರ್ರಿ ನೀವು ಬರ್ರಿ, ನೀವು ಬರ್ರಿ.
ಎಲ್ಲಿ? ನೀ ನೀ ಕೊಡಪ್ಪ, ಕೊಡು ಕೊಡು.
ಪೇಪರ್ ಕೊಡ್ಲಾ ಬರ್ತದ.
ನಾನು ಜರ ಕೆಳಗೆ ಬರ್ತೀರಿ ಅಂದ್ರೆ ಕತ್ತಲ ಆಲತ್ತಲ್ಲಿ.
ಇನ್ನೊಂದ್ ಸ್ಟೆಪ್.
ಹಾ.
ಫುಲ್.
ಹಾ. ಹಾ, ಹಿಡಿ ಬಟ ಇಟ್ಟು.
ರುದ್ರಾಯ ಚ ಭೀಮಾಯ ಚ.